ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ಬಾದಾಮಿಯ ಬನಶಂಕರಿ ದೇವಿಯ ದರ್ಶನಕ್ಕಾಗಿ ಬಂದದ್ದಿದೆ. ಇಲ್ಲಿ ಬಂದಾಗ ನಮ್ಮ ಅತ್ಯಂತ ಆತ್ಮೀಯರಾದಂತಹ ಶ್ರೀಪಾದಂಗಳವರ ಅತ್ಯಂತ ಪ್ರೀತ್ಯಾಸ್ಪದ ಶಿಷ್ಯರಾದ ಪಂಡಿತ ಸಂಜೀವಾಚಾರ್ಯ ಹಾಗೂ ಸಮೀರಾಚಾರ್ಯರು ಮನೋರಥ ಪ್ರತಿಷ್ಠಾನದ ವತಿಯಿಂದ ಅತ್ಯುತ್ತಮ ರೀತಿಯಲ್ಲಿ ಗೋಶಾಲೆಯ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಗಾವೋ ವಿಶ್ವಸ್ಯ ಮಾತರಹ ಅಂತ ಶ್ರುತಿ ಹೇಳ್ತದೆ. ಗೋವಿಗೆ ತಾಯಿಯ ಸ್ಥಾನವನ್ನ ಕೊಟ್ಟಿದ್ದಾರೆ. ಆ ತಾಯಿಯ ಸ್ಥಾನವನ್ನು ಕೊಡೋದಕ್ಕೆ ಕಾರಣ, ಎಲ್ಲಿಯವರೆಗೆ ಆಕಳುಗಳು ಸುರಕ್ಷಿತವಾಗಿ ಇರ್ತದೆ, ಸುಖವಾಗಿ ಇರ್ತದೆ, ಅಲ್ಲಿಯವರೆಗೆ ನಮ್ಮ ರಾಷ್ಟ್ರ ಇದು ಸುಖ ಸಮೃದ್ಧಿಗಳಿಂದ ಕೂಡಿರ್ತದೆ ಅಂತನ್ನೋದು ಮಾತು. ಆ ಅನೇಕ ವರ್ಷಗಳಿಂದ ಬೇರೆ ಬೇರೆ ಗೊಬ್ಬರಗಳನ್ನು ಹಾಕುವವರು ಕೂಡ ಇವತ್ತಿನ ದಿವಸ ಈ ಗೋವಿನ ಗೊಬ್ಬರ ಹಾಕೊಳ್ಳ ಹಾಕೋದ್ರಿಂದ ಆ ಹೊಲಗಳು ಚೆನ್ನಾಗಿ ಬೆಳೀತದೆ, ಬೆಳೆ ಸಮೃದ್ಧವಾಗಿ ಬರ್ತದೆ ಅಂತನ್ನೋದನ್ನ ನೋಡ್ತಾ ಇದ್ದಾರೆ. ಇದೆಲ್ಲ ನೋಡಿದಾಗ ಆಕಳು ಆಕಳಿಗೆ ತಾಯಿಯ ಸ್ಥಾನ ಯಾಕೆ ಕೊಟ್ರು ಅನ್ನೋದು ನಮಗೆ ಅರ್ಥ ಆಗ್ತದೆ. ಭೂಮಿಗೆ ಬೇರೆ ಏನ್ ಕೊಟ್ರು ಕೂಡ ಗೋಮಯ ಕೊಡೋದ್ರಿಂದ ಏನೊಂದು ಫಲವತ್ತತೆ ಇರ್ತದೆ, ಅದು ಯಾವ ಕಾಲಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನೋದು ಇವತ್ತೆಲ್ಲರೂ ಒಪ್ಪುವಂತಹ ಮಾತು. ಇದು ಯಾವಾಗ ನಮಗೆ ಗೋಮಯ ಸಿಗ್ತದೆ ಅಂದ್ರೆ ಗೋವಿನ ಸಂತತಿಯ ರಕ್ಷಣೆ ಆಗಬೇಕು. ಪ್ರತಿಯೊಂದು ಮನೆಯಲ್ಲೂ ಗೋರಕ್ಷಣೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಮಾಡಬೇಕು. ಹಿಂದಕ್ಕೆಲ್ಲ ಪ್ರತಿ ದಿವಸ ಗೋದಾನವನ್ನ ಕೊಡುವ ಪದ್ಧತಿ ಇರ್ತಿತ್ತು. ಮನೆ ಮನೆಗಳಲ್ಲಿ ಗೋವುಗಳನ್ನ ಸಾಕ್ತಾ ಇದ್ರು. ಅದು ಉತ್ತರ ಭಾರತದಲ್ಲಿ ಇವತ್ತಿಗೂ ಲಕ್ಷಾವಧಿ ಆಕಳುಗಳನ್ನ ಸಾಕೋದು ನಾವು ನೋಡ್ತೇವೆ. ಆದ್ರೆ ನಮ್ಮ ಈ ದಕ್ಷಿಣಕ್ಕೆ ಬಂದ ಹಾಗೆ ಆ ಗೋವಿನ ಸಾಕಾಣಿಕೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇದೆ. ನಮ್ಮಲ್ಲಿ ನೂರು ಎರಡ್ನೂರು ಆಕಳು ಇಟ್ಕೊಳ್ಳೋದು ಅಂದ್ರೆ ಬಹಳ ದೊಡ್ಡದು. ಉತ್ತರ ಭಾರತ, ಗುಜರಾತ್ಗಳಲ್ಲಿ ಲಕ್ಷಾವಧಿ ಆಕಳುಗಳನ್ನು ಒಂದೊಂದು ಕಡೆಗೆ ಸಾಕೋದನ್ನು ನೋಡ್ತೇವೆ. ಆದರೆ ನಮ್ಮ ಈ ಬರಗಾಲದ ಊರುಗಳಲ್ಲಿ, ಮಳೆ ಕಡಿಮೆ ಇರುವಂತಹ ಊರುಗಳಲ್ಲಿ, ಸಮೃದ್ಧಿ ಇಲ್ಲದೆ ಊರುಗಳಲ್ಲಿ ಒಂದು ನೂರು ಆಕಳು ಸಾಕುವುದು ಕೂಡ ಬಹಳ ಪರಿಶ್ರಮದ ಕೆಲಸ. ಅದನ್ನು ನಮ್ಮ ಪಂಡಿತ ಸಂಜೀವಾಚಾರ್ಯ ಹಾಗೂ ಸಮೀರಾಚಾರ್ಯರು ಬಹಳ ಅಚ್ಚುಕಟ್ಟಾಗಿ ಗೋವಿನ ಸಂರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಐದು ವರ್ಷಗಳ ಹಿಂದೆ ನಮ್ಮಲ್ಲಿ ಬಂದು ಹನುಮಗಿರಿಯಲ್ಲಿ ಗೋಶಾಲೆ ನೋಡಿ ಆ ಗೋಶಾಲೆ ನಾವು ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ರು. ಅವರ ಇಬ್ರು ವ್ಯಕ್ತಿತ್ವ ನೋಡಿದಾಗ ನಮಗಿಂತ ದೊಡ್ಡದಾಗಿ ಬೆಳೆಸ್ತಾರೆ ಅಂತ ಅನ್ನೋದು ಅನಿಸಿತ್ತಾಗೆ ಈಗ ಇಲ್ಲಿ ಬಂದು ನೋಡಿದಾಗ ಬಹಳ ಸಂತೋಷ ಆಗಿದೆ. ಗೋವುಗಳಿಗೆ ಯಾವ್ಯಾವ ವ್ಯವಸ್ಥೆ ಬೇಕು, ಹಸಿ ಮೇವು, ಒಣ ಮೇವು, ಅದೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವರಿಗೆ ನಾವು ಇಷ್ಟು ದೊಡ್ಡ ಗೋಶಾಲೆ ಮಾಡ್ತಾ ಇರಬೇಕಾದ್ರೆ ನಾವು ಕೂಡ ಇವ್ರಿಗೆ ಕೈ ಜೋಡಿಸ್ಬೇಕು.
ಗೋಗ್ರಾಸ ಸೇವೆ ಅಂತ ಹೇಳಿ ಅವಶ್ಯವಾಗಿ ಇಲ್ಲಿ ಕೊಡಬಹುದು. ಜೊತೆಗೆ ಗೋವಿನ ಅನೇಕ ಪ್ರಾಡಕ್ಟ್ಗಳನ್ನು ಮಾಡ್ತಾ ಇದ್ದಾರೆ. ನಾವು ಪ್ರತ್ಯೇಕವಾಗಿ ಗೋಗ್ರಾಸ ಸೇವೆಗೆ ಎತ್ತು ಕೊಡ್ಲಿಕ್ಕೆ ಆಗದೆ ಇದ್ರೂ ಕೂಡ ಅವರು ಮಾಡುವಂತಹ ಗೋ ಪ್ರಾಡಕ್ಟ್ಗಳು ಒಂದು ಸುಮಾರು ಒಂದು ಇಪ್ಪತ್ತೈದು ಪ್ರಾಡಕ್ಟ್ಗಳನ್ನ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಅದು ಸೋಪು ನಿತ್ಯದಲ್ಲಿ ಗೋಮಯಾದಿಗಳಿಂದ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಅದು ನಮಗೆ ಎಲ್ಲೂ ಸಿಗೋದಿಲ್ಲ. ಇವ್ರು ಸೋಪ್ ತಗೊಂಡ್ಬಿಟ್ರೆ ನಮಗೆ ಗೋಮಯ, ಗೋಮೂತ್ರ, ಗೋರಜ ಎಲ್ಲವೂ ಕೂಡ ಸಿಕ್ಬಿಡುತ್ತದೆ. ಅದೇ ರೀತಿಯಾಗಿ ಬೇರೆ ಬೇರೆ ಅನೇಕ ಪದಾರ್ಥಗಳೆಲ್ಲ ಪೂಜಾ ಸಂಬಂಧಪಟ್ಟದ್ದು, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಅದನ್ನೆಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ತರಬೇತಿಯನ್ನ ಪಡೆದು ವೈಜ್ಞಾನಿಕವಾಗಿಯೂ ಯಾವ್ಯಾವ ಒಂದು ವ್ಯವಸ್ಥೆ ಬೇಕೋ ಅದೇ ಪ್ರಪೋರ್ಷನ್ ಮಾಡಿಕೊಂಡು ಈ ಎಲ್ಲ ಪದಾರ್ಥಗಳನ್ನು ಅವರು ಸಿದ್ಧ ಮಾಡ್ತಾ ಇದ್ದಾರೆ. ನಾವು ಗೋಶಾಲೆಗೂ ನಮ್ಮೆಲ್ಲರ ವತಿಯಿಂದ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಜೊತೆಗೆ ಆ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡಿದ್ರೆ ಇನ್ನೂ ನೂರಾರು ಗೋವುಗಳ ಸಂರಕ್ಷಣೆ, ಸೆಲ್ಫ್ ಸಸ್ಟೈನ್ ಆಗಬೇಕು ಗೋಶಾಲೆ ಅಂತ ನಾವು ಹೇಳ್ತಾ ಇರ್ತೇವೆ. ಆತ್ಮನಿರ್ಭರ ಭಾರತ ಇದ್ದ ಹಾಗೆ ಆತ್ಮನಿರ್ಭರ ಗೋಶಾಲೆ ಆಗಬೇಕು ಅಂದ್ರೆ ಈ ಗೋವಿನ ಪ್ರಾಡಕ್ಟ್ಗಳನ್ನ ನಾವು ಬಳಸಿದಾಗ ಅದು ನಮಗ ಆ ಒಂದು ಆತ್ಮ ನಿರ್ಭರ ಗೋಶಾಲೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲರೂ ಕೈ ಜೋಡಿಸೋಣ. ಇಂತಹ ವ್ಯಕ್ತಿಗಳು ಸಿಗೋದು ಅಪರೂಪ. ಈ ಕೆಲಸಗಳನ್ನ ಮಾಡೋದು, ಅದರಲ್ಲಿ ಅಭಿನಿವೇಶ ಇದ್ದು, ಅದರಲ್ಲಿ ಆಸಕ್ತಿ ಇದ್ದು, ಗೋವಿನ ಬಗ್ಗೆ ಶ್ರದ್ಧಾ ಇಟ್ಕೊಂಡು ಮಾಡೋರು ಬಹಳ ಅಪರೂಪಕ್ಕೆ ಸಿಗ್ತಾರೆ. ಸ್ವಯಂ ಇಬ್ಬರು ಒಳ್ಳೆ ವಿದ್ವಾಂಸರಾಗಿದ್ದರೂ ಕೂಡ ಗೋವಿನ ಎಲ್ಲ ಕೆಲಸಗಳನ್ನ ಮಾಡ್ತಾ ಅದನ್ನು ಮುನ್ನಡೆಸ್ತಾ ಇದ್ದಾರೆ. ನಾವೆಲ್ಲ ಕೈ ಜೋಡಿಸಿದ್ರೆ ಅವರ ಐದ್ನೂರು ಆಕಳನ್ನ ಗೋಶಾಲೆ ಮಾಡ್ಲಿಕ್ಕೂ ಸಿದ್ಧರಿದ್ದಾರೆ. ಅದನ್ನ ನಾವೆಲ್ಲರೂ ಸೇರಿ ಅದನ್ನು ಮಾಡೋಣ. ದೇವರು ಗುರುಗಳು ಇದು ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ. ಅವರಿಬ್ಬರಿಗೂ ವಿಶೇಷವಾದ ಶಕ್ತಿಯನ್ನ ದೇವರು ಗುರುಗಳು ಗೋಸ್ಥವಾದಂತಹ ಸಮಸ್ತ ದೇವತೆಗಳು ಕೊಡ್ಲಿ ಅಂತ ಕೇಳಿಕೊಳ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.